SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಉನ್ನತ ಮಟ್ಟದ ಹುದ್ದೆಗಳಲ್ಲಿ ಬ್ರಾಹ್ಮಣ ಸಮುದಾಯದವರಿದ್ದು ಅವರ ಸಹಕಾರ ಪಡೆದು ಬಡ ಹಾಗೂ ಹಿಂದುಳಿದ ಬ್ರಾಹ್ಮಣ ಯುವಕ ಯುವತಿಯರ ಶೈಕ್ಷಣಿಕ ಮತ್ತು ಆರ್ಥಿಕ ಅಭಿವೃದ್ಧಿಗೆ ಒಗ್ಗಟ್ಟಿನಿಂದ ಶ್ರಮಿಸಬೇಕೆಂದು BJP ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರಗೌಡ ಅವರು ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ತಲಕಾಯಲಬೆಟ್ಟ ಗ್ರಾಮದಲ್ಲಿ ತಲಕಾಯಲಬೆಟ್ಟ ಬ್ರಾಹ್ಮಣರ ಸಂಘದ ವತಿಯಿಂದ ಆಯೋಜಿಸಿದ್ದ 50ನೇ ವರ್ಷದ ಸುವರ್ಣ ಸಂಭ್ರಮ ಸಮ್ಮೇಳನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು.
ಆಗ್ತಾರೆ ಜೀವನ ಮಾಡ್ಕೊಂಡು ಇದ್ದಾರೆ. ಅತಿ ಎತ್ತರಕ್ಕೆ ಬೆಳ್ತಿದ್ದಾರೆ ಅಂತ ಹೇಳಿದ್ರೆ ನಮ್ಮ ಇದೇ ಶಿಡ್ಲಘಟ್ಟ ಇನ್ಫೋಸಿಸ್ ನಾರಾಯಣಮೂರ್ತಿ ಅವರು ನನ್ನ ಒಡನಾಟ ಇದೆ. 1995ರಿಂದ 2005ವರೆಗೂ 10 ವರ್ಷ ನಾನು ಅವ್ರದ್ದು ಸಾಕಷ್ಟು ಕಂಪ್ನಿಗಳ ಬಿಲ್ಡಿಂಗ್ಸ್ನ ಕಟ್ಟಿದ್ದೀನಿ. ಅವ್ರ ಮನೆ ಕೆಲಸ ಕೂಡ ನಾನೇ ಮಾಡಿದ್ದೀನಿ. ಅವ್ರು ಶಿಡ್ಲಘಟ್ಟದವ್ರು. 3,000 ಕೋಟಿನ ಅವ್ರ CSR ಫಂಡ್ನ ಇಡೀ ದೇಶದಲ್ಲಿ ನಮಗೆ ಬಡವರು ಕೊಡ್ತಾ ಇದ್ದಾರೆ. 3,000 ಕೋಟಿನ ಕಡಿಮೆ ಅಂದ್ರೆ ಬ್ರಾಹ್ಮಣರು ಶಿಡ್ಲಘಟ್ಟದವ್ರು. ಆದ್ರೆ ಈ 50 ವರ್ಷ ಈ ಸಂಘ ಆಗಿ ಶಿಡ್ಲಘಟ್ಟದಲ್ಲಿರ್ತಕ್ಕಂಥ ಬ್ರಾಹ್ಮಣರು ಯಾಕೆ ಅವ್ರನ್ನ ಹೋಗಿ ಮಾತಾಡಲಿಲ್ಲ, ಅವ್ರ ಹತ್ರ ಯಾಕೆ ಆಶೀರ್ವಾದ ಪಡ್ಕೊಳ್ಳಿಲ್ಲ, ಅವ್ರನ್ನ ಯಾಕೆ ಜೊತೆ ಇಟ್ಕೊಂಡಿಲ್ಲ ನಂಗೆ ಗೊತ್ತಿಲ್ಲ. ಸಾಕಷ್ಟು ಬುದ್ಧಿವಂತರಿದ್ದಾರೆ. ಯಾವುದೇ ವಕೀಲರು ನೋಡಿ, ದೊಡ್ಡ ವಕೀಲರು, ಸೀನಿಯರ್ ಕೌನ್ಸಿಲ್ ಹೈಕೋರ್ಟಲ್ಲಿ ಬ್ರಾಹ್ಮಣರೇ, ಚಾರ್ಟೆಡ್ ಅಕೌಂಟ್ ಯಾರೇ ನೋಡಿ, ಒಂದು ಫೀಸು 1 ಕೋಟಿ ರೂಪಾಯಿ ಒಂದು ಫೈಲಿಗೆ ಬ್ರಾಹ್ಮಣರೇ. ಯಾವುದೇ ಒಂದು ಸಂಸ್ಥೆಯಲ್ಲಿ ಪ್ರಿನ್ಸಿಪಲ್ ನೋಡಿ ಬ್ರಾಹ್ಮಣರೇ, ಎಲ್ಲ ಮೇಧಾವಿಗಳೇ ಬ್ರಾಹ್ಮಣರು. ಆದರೆ ಒಂದೇ ಒಂದು ಇಲ್ಲಿರ್ತಕ್ಕಂಥ ಬಂದಿರತಕ್ಕಂಥವ್ರು ಕೆಲವರೆಲ್ಲ ತುಂಬಾ ಸಾಹುಕಾರರಿದ್ರಿ, ಬಡವರಿದ್ರಿ. ತಮ್ಮಲ್ಲಿರ್ತಕ್ಕಂಥ ಒಂದು ಧೈರ್ಯ, ಒಗ್ಗಟ್ಟು ಜೊತೆಗೂಡಿಸ್ಬೇಕಂತ ಬಂದಿರ್ತಕ್ಕಂಥವ್ರು ನಾನು ಮಾತಾಡ್ತಾ ಇದ್ದೆ. 50,000 ಜನ ಏನು ಜಿಲ್ಲೆಯಲ್ಲಿ ಇರ್ತಕ್ಕಂಥವ್ರು ತಲಾ ಒಂದು 1,000 ರೂಪಾಯಿ 2,000 ರೂಪಾಯಿ ಮೆಂಬರ್ಶಿಪ್ ಹಾಕಿ ಮಾಡಿದ್ರೆ ಒಂದು ಬ್ಯಾಂಕ್ ಮಾಡ್ಬೋದು, ಕೋಆಪರೇಟಿವ್ ಬ್ಯಾಂಕ್. ಬರೋ ಬಡ್ಡಿಯಲ್ಲಿ ಬಡವರು ಸೇವೆ ಮಾಡ್ಬೋದು. ಬೇಡ ಒಂದು ಕಾಲೇಜಿನ ಕಟ್ಬೋದು. ಬರೀ 1,000 2,000 ಹಾಕಿದ್ರೆ 10 ಕೋಟಿ ರೂಪಾಯಿ ಆಗುತ್ತೆ. ಬರೋ ಬಡ್ಡಿಯಲ್ಲಿ ವಿದ್ಯಾಭ್ಯಾಸ ಮಾಡ್ಬೋದು. ಇದರಲ್ಲಿ ಬ್ಯಾಂಕಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು, ಸ್ಕೂಲ್ ಟೀಚರ್ ಆಗಿರ್ತಕ್ಕಂಥವ್ರು, ರಿಟೈರ್ಡ್ ಆಗಿರ್ತಕ್ಕಂಥವ್ರು ಬ್ಯಾಂಕಲ್ಲಿ ಡೆಪಾಸಿಟ್ ಮಾಡಿದ್ರೆ ಈಗ ಬ್ಯಾಂಕಲ್ಲಿ ಸಿಗತ್ತೆ ತಮಗೆ 6% ಇಲ್ಲ 7% ಡೆಪಾಸಿಟ್. ನಿಮ್ಮ ಬ್ಯಾಂಕಲ್ಲಿ ನೀವು ಇಟ್ಕೊಂಡ್ರೆ ನೀವು 10% ಕೊಡ್ಬೋದು. ತಾವೆಲ್ಲ ಬುದ್ಧಿವಂತರಿದ್ದೀರಾ. 8 ತಾಲೂಕಲ್ಲಿ ಅಷ್ಟೂ ಜನ ಒಂದು ಕೈಗೂಡಿಸಿ ಏನು ಸಂಘ 50 ವರ್ಷ ಆಗಿರ್ತಕ್ಕಂಥದ್ದನ್ನ ಜವಾಬ್ದಾರಿ ತಗೊಂಡು, ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ರಿಟೈರ್ಡ್ ಆಗಿರ್ತಕ್ಕಂಥ ಜವಾಬ್ದಾರಿ ತಗೊಂಡೆ ಮಾಡಿದ್ದೆ ಆದರೆ ಸಾಕಷ್ಟು ಬಡವರು ಬ್ರಾಹ್ಮಣರು ಏನಿದ್ದಾರೆ. ನಮ್ಮ ಹಳ್ಳಿ ಸೀಕಲ್ ತಿರುಪತಿ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಸುಮಾರು 20-25 ಕುಟುಂಬ ಅರ್ಚಕರು ಪೂಜೆ ಮಾಡ್ತಾರೆ. ಅವ್ರ ಮಕ್ಕಳೆಲ್ಲ ಪೂರ್ತಿ ಬೆಂಗಳೂರಿನಲ್ಲಿ 10-10 ಬಿಲ್ಡಿಂಗ್ ಕಟ್ಕೊಂಡಿದ್ದಾರೆ.
ಅವರು ಗೌರ್ಮೆಂಟ್ ಕೆಲಸ ಮಾಡ್ತಾರೆ, ಪ್ರೈವೇಟ್ ಕೆಲಸ ಮಾಡ್ತಾರೆ. ಒಂದು ಪೂಜೆ ಮಾಡಿದ್ರೆ 50-60 ಸಾವಿರ ರೂಪಾಯಿ ತಗೋತಾರೆ. ಬ್ರಾಹ್ಮಣರಲ್ಲಿರ್ತಕ್ಕಂಥ ಬುದ್ಧಿನ ಅತಿ ಹೆಚ್ಚು ಬುದ್ಧಿವಂತ ಇರ್ತಕ್ಕಂಥವ್ರು, ಜ್ಞಾನ ಇರ್ತಕ್ಕಂಥವ್ರು ತಮ್ಮಲ್ಲಿ ಮನವಿ. ಸಾಕಷ್ಟು ಜನ ಇವತ್ತು ನಮ್ಮ SIDLAGHATTA ತಾಲೂಕಲ್ಲೇ 400, 500, 600 ದೇವಸ್ಥಾನಗಳಿದೆ. ಕೆಲವು ದೇವಸ್ಥಾನಗಳಿಗೆ ದಿನ ಪೂಜೆ ಮಾಡಲ್ಲ. ಯಾಕೆ ಮಾಡಲ್ಲ ಅಂದ್ರೆ ಪೂಜಾರಿಗಳಿರಲ್ಲ. ಯಾಕೆ ಇರಲ್ಲ ಅಂತ ಹೇಳಿದ್ರೆ ಅವ್ರು ಇರ್ತಕ್ಕಂಥ ಅಲ್ಲಿ ಇರ್ತಕ್ಕಂಥ ಪೂಜೆ ಮಾಡೋಕ್ಕೆ ಶಕ್ತಿನೂ ಇರಲ್ಲ ಅವ್ರಿಗೆ ಪಾಪ. ಕಡೆ ಬಡವರಿಗೆ ತಾವೆಲ್ಲ ಒಂದು ಕೆಲಸ ಮಾಡ್ಬೇಕಂತ ಹೇಳಿದ್ರೆ ನಮ್ಮ ಸಂಘ 50 ವರ್ಷ ಏನಾಗಿದೆ, 1,000-2,000 ರೂಪಾಯಿ ಮೆಂಬರ್ಶಿಪ್ ತಗೊಂಡು ಅಟ್ಲೀಸ್ಟ್ 10-15 ಕೋಟಿ ಡೆಪಾಸಿಟ್ ಬರುತ್ತೆ. ಬಡವರಿಗೆ ಸೇವೆ ಮಾಡ್ತಕ್ಕಂಥ ಕೆಲಸ ಆಗುತ್ತೆ. ಸಂಘ ಸಂಸ್ಥೆಗಳಿಂದ ಸಾಕಷ್ಟು ಬಡವರನ್ನ ಕೆಲಸ ಮಾಡ್ತಕ್ಕಂಥ ಒಗ್ಗಟ್ಟಿದ್ರೆ ಈ ಸಾಕಷ್ಟು CSR funds ಅನ್ನು ಕೊಡ್ತಾರೆ. ದಯಮಾಡಿ ಈ ಸಂಘ 50 ವರ್ಷ ಆಗಿದೆ, 51ನೇ ವರ್ಷ ಸಂಘದ ಮುಂದಿನ ದಿವಸಗಳಲ್ಲಿ ಇದೊಂದು ಪ್ರಯತ್ನ ಮಾಡಬೇಕು. ತಮ್ಮ ಬಡವರ, ಬ್ರಾಹ್ಮಣರ ಬಡವರ ಸೇವೆ ಮಾಡ್ಬೇಕಂತೇಳಿ ಸಾಕಷ್ಟು ಇಷ್ಟೊತ್ತು ಸಾಕಷ್ಟು ಹೇಳಿದ್ದಾರೆ.
ಕಾರ್ಯಕ್ರಮದಲ್ಲಿ BJP ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸಿಕಲ್ ಆನಂದಗೌಡ, ಡಾಕ್ಟರ್ ಸತ್ಯನಾರಾಯಣ ರಾವ್ ಸೇರಿದಂತೆ ಇನ್ನೂ ಅನೇಕ ಮುಖಂಡರು, ಬ್ರಾಹ್ಮಣ ಸಮುದಾಯದ ಮುಖಂಡರು ಭಾಗವಹಿಸಿದ್ರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್ SIDLAGHATTA.
Manjula Ushashree Yashaswini Sahasra.